ಸಂಘ ಕೇಳು. ಹಾ, ಯಾರ ಪಾರ ದೂರ ನಿಲ್ಲೋ ತರನಾರಿ ಜೀವದಿಂದ ಪರನಾರಿ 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 ಕಂಡ ಹಿರಿ ಹಿರಿ ಹಿಗ್ಗತಿ ಮಾರಿ ನೋಡಿ ನಗತೆ.
ಏ ಪರನಾರಿ ಹುಡುಗ ಪರನಾರಿ ಪರನಾರಿ ಕಂಡ ಹಿರಿ ಹಿರಿ ಹಿಗ್ಗತೆ ಮಾರಿ ನೋಡಿ ನಗತೆ.
ಆ ಪರನಾರಿ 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 ಕಂಡ ಹಿರಿ ಹಿರಿ ಹಿಗ್ಗತಿ ಮಾರಿ ನೋಡಿ ನಗತೆ.
ನರಣ ಪರನಾರಿ ಹುಡುಗ ಪರನಾರಿ ಪರನಾರಿ ಕಂಡ ಹಿರಿ ಹಿರಿ ಹಿಗ್ಗತೆ ಮಾರಿ ನೋಡಿ ನಗತೆ.
ಏ ಹರಸೂರ ಗಂಭೀರ ಯಾರಿಲ್ಲ ಅವನ ಎದುರ ಕಡ್ದ ಚೋರ ಹುಡುಗ ಕಡ್ದ ಚೋರ ಕಡ್ದ ಚೋರ ಮಾಡ್ಯಾನು ನನ್ನ ಪತಿ ಸುಮ್ಮನ್ ಹೋಗೋ ಸತೆ.
ಏ ಕಡ್ದ ಚೂರ ಹುಡುಗ ಕಡ್ದ ಚೂರ ಕಡ್ದ ಚೂರ ಮಾಡ್ಯಾನೋ ನನ್ನ ಪತಿ ಸುಮ್ಮನ್ ಹೋಗೋ ಸೊತೆ.
ಏ ಕಡ್ದ ಚೋರ ಕಡ್ದ ಚೋರ ಕಡ್ದ ಚೋರ ಮಾಡ್ಯಾನು ನಮ್ಮ ಪತಿ ಸುಮ್ಮನ್ ಹೋಗೋ ಸತೆ.
ನರಣ ಕಡ್ದ ಚೂರ ಹುಡುಗ ಕಡ್ದ ಚೂರ ಕಡ್ದ ಚೂರ ಮಾಡ್ಯಾನೋ ನನ್ನ ಪತಿ ಸುಮ್ಮನ್ ಹೋಗೋ ಸೊತೆ.
ಏ ಕೋಡ ಮನುಷ್ಯ ಕಾಣಬ್ಯಾಡ ಕೈಯ ಮೊಗದ ಹೇಳ್ತೇನು ಬ್ಯಾಡಪ್ಪ ಹುಡುಗ ಬ್ಯಾಡಪ್ಪ ಬ್ಯಾಡ ಹೋಗೋ ನನ್ನ ಮೇಲೆ ಅಪಕಿರತಿ ನಾ ಪತಿ ವರತೆ.
ಏ ಬ್ಯಾಡಪ್ಪ ಹುಡುಗ ಬ್ಯಾಡಪ್ಪ ಬ್ಯಾಡ ಹೋಗೋ ನನ್ನ ಪಾಲಕ ಪಕಿರತಿ ನಾ ಬಲುಗರತೆ.
ಏ ಬ್ಯಾಡಪ್ಪ ಬ್ಯಾಡಪ್ಪ ಬ್ಯಾಡ ಹೋಗೋ ಎನ್ನ ಪಾಲಕ ಪಕಿರತಿ ನಾ ಪತಿ ವರತೆ.
ನರಣ ಬ್ಯಾಡಪ್ಪ ಹುಡುಗ ಬ್ಯಾಡಪ್ಪ ಬ್ಯಾಡ ಹೋಗೋ ನನ್ನ ಪಾಲಕ ಪಕಿರತಿ ನಾ ಬಲುಗರತೆ.
ಏ ಒಳ್ಳೆಲಾರ ಹೆಣ್ಣಿಗಾಗಿ ಮನ ಮೊಕ್ಕಿ ಹೋಗಿದಾರು ಮಳ್ಳು ಮನುಷ್ಯ ಹುಡುಗ ಮಳ್ಳು ಮನುಷ್ಯ ಮಳ್ಳು ಮನುಷ್ಯ ಸುಳ್ಳ ಪ್ರಾಣ ಕಳುಕೋತಿ ಏನ ಬಳುಕೋತಿ.
ಏ ಮಳ್ಳು ಮನುಷ್ಯ ಹುಡುಗ ಮಳ್ಳು ಮನುಷ್ಯ ಮಳ್ಳು ಮನುಷ್ಯ ಸುಳ್ಳು ಪ್ರಾಣ ಕಳಕೋತಿ ಏನ ಬಳಕೋತಿ.
ಏ ಮಳ್ಳು ಮನುಷ್ಯ ಮಳ್ಳು ಮನುಷ್ಯ ಮಳ್ಳು ಮನುಷ್ಯ ಸುಳ್ಳ ಪ್ರಾಣ ಕಳುಕೋತಿ ಏನ ಬಳುಕೋತಿ.
ನರಣ ಮಳ್ಳು ಮನುಷ್ಯ ಹುಡುಗ ಮಳ್ಳು ಮನುಷ್ಯ ಮಳ್ಳು ಮನುಷ್ಯ ಸುಳ್ಳು ಪ್ರಾಣ ಕಳಕೋತಿ ಏನ ಬಳಕೋತಿ.
ಹಾ ಸಂಘ, ನಾನು ಹೇಳಿದ ಮಾತು ನಿಂಗೆ ಗೊತ್ತಾಯ್ತು? ಸಂಘ.
ಬಿಡಿಸಿ ಹೇಳ್ಬೇಕಾಯ್ತು ನೋಡ.
ಸಂಘ, ಒಂದು ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಸಂಘ ಎಷ್ಟೋ ಮಂದಿ ಹಾಳಾಗಿ ಹೋಗಿದರು.
ಹಾ.
ಸಂಘ ಆದ್ರಂತೆ ಸಂಘ ನನ್ನ ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಸಂಘ ನೀನು ಕೂಡ ಮಣ್ಣ ಪಾಲಾಗೋದು ಚಲವಲ್ಲ. ಸಂಘ ನೀನು ಕರೆಬಾರ್ದು, ನಾನು ಬರೋದಿಲ್ಲ.
ಗಂಗಾ, ಮುಂದೆ ಹೇಳ್ತೀನಿ ಕೇಳುವಂತವಳ.
ಚಂದವಾಗಿ ಹೇಳು.
ನೀ ಕೇಳ ನನ್ನ ಗಂಗಾ, ಮಾಡ ಸಂಗ್ಯಾನ ಸಂಗ, ನೀ ಯಾಕ ಮಾಡತಿ ಹಿಂಗ, ನನಗ ಹಿಡದೈತಿ ನಿನ್ನ ಗುಂಗ.
ಕೇಳ ನನ್ನ ಗಂಗಾ, ಮಾಡ ಒಮ್ಮೆ ಸಂಗ್ಯಾನ ಸಂಗ, ಹಿಡದೈತಿ ನಿನ್ನ ಗೊಂಗ, ನೀನ ಮಾಡತಿ ಹಿಂಗ್ಯಂಗ.
ನೀ ಕೇಳ ನನ್ನ ಗಂಗಾ, ಮಾಡ ಸಂಗ್ಯಾನ ಸಂಗ, ನೀ ಯಾಕ ಮಾಡತಿ ಹಿಂಗ, ನನಗ ಹಿಡದೈತಿ ನಿನ್ನ ಗುಂಗ.
ಏ ಕೇಳ ನನ್ನ ಗಂಗಾ, ನೀ ಮಾಡ ಸಂಗ್ಯಾನ ಸಂಗ, ಹಿಡದೈತಿ ನಿನ್ನ ಗೊಂಗ, ನೀನು ಮಾಡತಿ ಹಿಂಗ್ಯಂಗ.
ಮಾತಾಡಬ್ಯಾಡ ನೀ ಬಲ್ಲಂಗ, ಮಾತಾಡಬ್ಯಾಡ ನೀ ಬಲ್ಲಂಗ, ನಾ ಅಲ್ಲ ಎಲ್ಲ ರಂಗ, ನಾ ಅಲ್ಲ ಎಲ್ಲ ರಂಗ.
ಕೇಳ ನನ್ನ ಗಂಗಾ, ಮಾಡ ಸಂಗ್ಯಾನ ಸಂಗ, ನೀ ಮಾಡ ನನ್ನ ಗಂಗಾ, ನೀನು
ಹಠ ಮಾಡಬ್ಯಾಡ ನೀ ಹಿಂಗ, ಹಠ ಮಾಡಬ್ಯಾಡ ನೀ ಹಿಂಗ, ಗಂಗಾ ಏನ ಬೇಕ ನಿಂಗ, ಗಂಗಾ ಏನ ಬೇಕ ನಿಂಗ.
ನೀ ಮಾಡಬೇಡ ಹಿಂಗ, ಆಟ ಮಾಡಬೇಡ ನೀ ಹಿಂಗ, ನಿನಗ ಬೇಕಾದ ಕೊಡತೇನ, ನೀನು ಮಾಡ ಸಂಗ್ಯಾನ ಸಂಗ.
ಯಾರು ಭಯ ಇಲ್ಲ ನಂಗ, ನಾ ಬಿಡೋದಿಲ್ಲ ನಿನ್ನ ಹಂಗ. ಯಾರ ಭಯ ಇಲ್ಲ ನಂಗ, ನಿನ್ನ ಬಿಡೋದಿಲ್ಲ ಹಂಗ.
ಹಾ, ಯಾರ ಭಯ ಇಲ್ಲ ನನಗ, ನಿನ್ನ ಬಿಡೋದಿಲ್ಲ ನಾ ಹಂಗ. ನನಗ ಯಾರ ಭಯ ಇಲ್ಲ ನನಗ, ನಿನ್ನ ಬಿಡೋದಿಲ್ಲ ನಾ ಹಂಗ.
ಕಡದಾರ ಕಡಿಯಲಿ ನಂಗ, ಕಡದಾರ ಕಡಿಯಲಿ ನಂಗ, ಹೊತ್ತಗೊಂಡ ಹೋಕೇನೆ ಗಂಗಾ ನಿಂಗ, ಹೊತ್ತಗೊಂಡ ಹೋಕೇನೆ ಗಂಗಾ ನಿಂಗ.
ಕಡದಾರ ಕಡಿಲಿ ನನಗ, ಕಡದಾರ ಕಡಿಲಿ ನನಗ, ಹೊತ್ತಗೊಂಡ ಹೊಕ್ಕೇನಿ ನಾ ಹೆಂಗ, ಗಂಗಾ ಹೊತ್ತೀನಿ ನಾ ಹೆಂಗ.
ಏನೇ ಗಂಗಾ, ಯಾರ್ದು ಭಯ ಇಲ್ಲ ನನಗೇನ, ಹೆಂಡ್ರು ಮಕ್ಕಳ ಕಾಳಜಿನೂ ಇಲ್ಲ ನನ್ನ ಮ್ಯಾಲ.
ಹಾ ಹಾ.
ಹೆಂಗಾರ ಮಾಡಿ ಕಾಮನಾಟಕ್ಕೆ ಬರುವಂತ ಒಳಗ.
ಹಾ ಹಾ. ಓಹೋ, ಈ ಸಂಘ ಎಟ್ಟು ಹೇಳಿದ್ರು ಕೇಳುವಂತೆ ಕಾಣುತ್ತಿಲ್ಲ.
ಹಾ. ಹಾ.
ಸಂಘ ಅಲ್ಲಿ ಪಕ್ಷ ನದಿ ನೋಡು.
ಎಲ್ಲಿ ಗಂಗಾ?
ಹೇಳ ಮಿತ್ರ.
3 ತಾಸು ರಾತ್ರಿ ಗುದ್ದಾಡಿದ ಮಾತ್ರ ನಿನಗೂ ಆಗ್ಲಿಲ್ಲ ಅದ.
ಹಾ.
ಬಾಳಣ್ಣ, 6 ತಾಸು ರಾತ್ರಿ ನಾ ಗುದ್ದಾಡೀನಿ, ನನಗೂ ಆಗ್ಲಿಲ್ಲ. ಬಾಳಣ್ಣ, ಈ ಕೆಲಸ ಆದ್ರೆ ಯಾರಿಂದ ಆಗ್ಬೋದು ಮಿತ್ರ?
ಸಂಗಣ್ಣ, ನಾ ಹೋಗುವಾಗ ಹೇಳಿ ಕಳ್ಸೇನಿ ನಿನಗೆ ಮೊದಲ.
ಹಾ. ಹಾ.
ಭಾಳ ಬೇಡಿಕೆ ಅದಾಳ ಹೆಣ್ಣಂತ ಕೆಲಸ.
ಹಾ.
ಇದಾದ್ರ ಮೇಲ್ಮಲಿ ಪರಮ ಒಂದು ಬಲಿ.
ಹಾ.
ಲಗಳ್ಯಾರ ಗಂಗಾ ಅನ್ನೋದು ಒಂದು ಇಲಿ ಐತೆ.
ಹಾ.
ಆ ಬಲಿ ಹೋದ ಲಗಳ್ಯಾರ ಗಂಗಾ ಮುಂದಿಟ್ರೆ ಸರಳ ಬೀಳ್ತತ್ ನೋಡಿ ಬಲಿ.
ಹಾ. ಬಾಳಣ್ಣ, ಪರಮ್ ಅಂತ ಹೇಳಿದಲ್ಲ ಮುದುಕಿ, ಆಕಿ ಇವತ್ತಿಗೆ ಬೇಕಾದ ಕೇಳಿ ಮಿತ್ರ.
ಹಾ.
ಕೊಟ್ಟು ನಡ್ಸೋಣ ಆಕಿಗೆ, ಹೆಂಗಾರ ಮಾಡಿ ಹೊಲ್ಸಮ್ಮ ಅಂತ ಹೇಳ್ಬೇಕಾಗಿತ್ತು ನೋಡ.
ಸಂಗಣ್ಣ, ಯಾಕಾಗೋಲ್ ಹೇಳಿ ಬರ್ತಿದ್ದೇನೆ.
ಹಾ. ಹಾ.
ಪರಮ ಪರಮ ಯಮ್ಮ ಹೇಳ್ತ ಕೇಳ.
ಬಾರ ಪರಮನೆ ಲಘು ಮಾಡೆ, ಭಾರ ಪರಮನೆ ಲಘು ಮಾಡೆ, ದಗದೈತಿ ನಿನ್ನ ಕಡೆ ಒಂದ ತೋಡೆ.
ಬಾರ ಪರಮನೆ ಬಾರ ಪರಮನೆ ಲಘು ಮನೆ ತಗದೈತಿ ನಿನ್ನ ಕಡೆ ಒಂದ ತೋಡೆ.
ಭಾರ ಪರಮನೆ ಲಘು ಮಾಡಿ, ಭಾರ ಪರಮನೆ ಲಘು ಮಾಡಿ, ದಗದೈತಿ ನಿನ್ನ ಕಡೆ ಒಂದ ತೋಡಿ.
ಬಾರ ಪರಮನೆ ಲಘು ಮನೆ, ಬಾರ ಪರಮನೆ ಲಘು ಮನೆ, ತಗದೈತಿ ನಿನ್ನ ಕಡೆ ಒಂದ ತೋಡೆ.
ನಾರಿಯ ರೂಪ ಹಚ್ಚಿದಂಗ ದೀಪ,
ನಾರಿಯ ರೂಪ ಚಿದಂಗ ದೀಪ,
ನಾರಿಯ ರೂಪ ಹಚ್ಚಿದಂಗ ದೀಪ,
ನಾರಿಯ ರೂಪ ಚಿದಂಗ ದೀಪ.
ಬಾರ ಪರಮನೆ ಲಘು ಮಾಡಿ, ಭಾರ ಪರಮನೆ ಲಘು ಮಾಡಿ, ದಗದೈತಿ ನಿನ್ನ ಕಡೆ ಒಂದ ತೋಡಿ.
ಬಾರ ಪರಮನೆ ಲಘು ಮನೆ, ಬಾರ ಪರಮನೆ ಲಘು ಮನೆ, ತಗದೈತಿ ನಿನ್ನ ಕಡೆ ಒಂದ ತೋಡೆ.
ಹೆಣ್ಣೊಂದ ಪತ್ತೆ ಹಚ್ಚಿ ಬಂದೇನು ಸಂಗ್ಯಾನ ಜೋಡಿ,
ಹನ್ನೊಂದ ಪತ್ತೆ ಹತ್ತಿ ಬಂದೆ ಸಂಗ್ಯಾನ್ ಜೋಡೆ,
ಹೆಣ್ಣೊಂದ ಪತ್ತೆ ಹಚ್ಚಿ ಬಂದೇನು ಸಂಗ್ಯಾನ ಜೋಡಿ.
ಹನ್ನೊಂದ ಪತ್ತೆ ಹತ್ತಿ ಬಂದೆ ಸಂಗ್ಯಾನ ಜೋಡೆ.
ಭಾರ ಪರಮನೆ ಲಘು ಮಾಡಿ, ಭಾರ ಪರಮನೆ ಲಘು ಮಾಡಿ, ದಗದೈತಿ ನಿನ್ನ ಕಡೆ ಒಂದ ತೋಡೆ.
ಬಾರ ಪರಮನೆ ಲಘು ಮನೆ, ಬಾರ ಪರಮನೆ ಲಘು ಮನೆ, ತಗದೈತಿ ನಿನ್ನ ಕಡೆ ಒಂದ ತೋಡೆ.
ಪರಮ ಪರಮ.
ಯಾಕ ಯಪ್ಪ ನನ್ನ ಮಗನ ಯಾಕೆ ಕರೆ ಕಳಿಸಿದಿ?
ಬಾರ್ ಬೇಮ ದಗದೈತಿ ನಿನ್ ಕಡೆ ಒಂದ್ ಸ್ವಲ್ಪ.
ಏನ್ ತಗದ ಯಪ್ಪ ಅಂತ ಅದ?
ಮೊನ್ನೆ ಜಾತ್ರ್ಯಾಗ ಮಾರಿ ಬಾಳ ಕಳ ಕಳ ಅಂತಿತ್ತು ನಿಂದ.
ಹೌದಪ್ಪ.
ಅದಕ್ಕೆ ಈಗ ಯಾಕೋ ಸಪ್ಪಾಗಿತ್ತಲ್ಲ, ನಿನ್ ಕಡೆ ಸ್ವಲ್ಪ ದಗದಿತ್ತು ಬಂದೀನಿ.
ಏನ್ ಮಾಡುದು ಯಪ್ಪ? ಏನ್ ಮಾಡುತ್ತಮ್ಮ ನೋಡಪ್ಪ, ನಾವು ಜಾತ್ರೆಗೆ ಹೋಗಿದ್ದು ಯಪ್ಪ ನನ್ನ ಮಗನ. ಯಪ್ಪ ನಾವು ಜಾತ್ರೆಗೆ ಹೋಗಿದ್ದು.
ಹಾ ಹೇಳಿ ಬೇ.
ನನ್ನ ಮುಖ ಯಾಕೆ ಸಪ್ಪಾಗೈತೆ ಅಂದ್ರ, ನನ್ನ ಮಗಳ ಗಂಗಾ ನನ್ನ ಜಾತ್ರೆಗೆ ಹೋಗಿದ್ದು. ಆ ಜಾತ್ರೆ ಬಸವನ ದೇವ್ರ ಗುಡಿ ಒಳಗ ಯಪ್ಪ ನನ್ನ ಸೇರು ಬಂಗಾರ ಸರಿಗೆ ಅರ್ದು ಕಳ್ದೈತಿ ನನ್ನ ಮಗನ, ಕಳ್ದೈತಿ ನೋಡಿಯಪ್ಪ.
ಹಾ ಬೇ. ಯಮ್ಮ ನಿನ್ನ ಕಡೆ ಒಂದ್ ಸ್ವಲ್ಪ ದಗದಿತ್ತ, ಅಲ್ಲಿ ಜಾತ್ರೆ ಕೊಟ್ಟಿನಿ, ಒತ್ತಡ ಕೊಟ್ಟಿದ್ದೆ.
ಹಾ ಹೋ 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 ಹೌದಪ್ಪ. ಹಾ ಕೊಟ್ಟಿದ್ದಯಪ್ಪ, ಈಗ ತರಕ ಬತ್ ನೋಡ ನನ್ನ ಮಗನ.
ವಯಸ್ಸು ಹೋದ ಹೆಣ್ಮಗಳದಿ, ಒಂದ್ ಸ್ವಲ್ಪ ಅರು ಮೂರು ಹೊಕ್ಕೈತಿ, ನೆನಪು ಮಾಡ್ಕೊಂಡು ಹೇಳ.
ಹಾ ಹೌದಪ್ಪ ಹೌದಪ್ಪ. ನಾವು ಜಾತ್ರೆಗೆ ಬಂದಿದ್ದಿಲ್ಲ, ನನ್ನ ಮಗಳ ಗಂಗನ್ ತಕ್ಕ ದುಡ್ಡು ಇದ್ದಿರ್ಕಿಲ್ಲಪ್ಪ. ಅದಕ್ಕ ನಿನ್ನ ಹತಿಯಲ್ಲಿ ಒಂದು ದುಡ್ಡು ಇಸ್ಕೊಂಡ ಅದನ್ನ ತಗೊಂಬಂದ ಪೂಜೆರಿ ಕೊಟ್ಟು ನನ್ನ ಮಗನ.
ನಿಮ್ಮ ಸಂಬಂಧ ನಮ್ಮ ಸಂಖ್ಯೆ ಉಣವಲ್ಲ ತಿನ್ವಲ್ಲ.
ಹಾ.
ಹೊಟ್ಟೆ ಬ್ಯಾನ್ ಹಚ್ಕೊಂಡ್ ಕುಂತಾನ.
ಹಾ. ಯಾಕ ಯಪ್ಪ?
ಈ ಸರಿಗೆ ತಗೊಂಡ ಗಂಗಾನ ಮನಸ್ಸು ಹೊಡ್ಸ್ಕೊಂಡ ಅವನ ಮಂಚದ ಮೇಲೆ ಎಳೆ ತಿನ್ನಂಗ ಆದ್ರ.
ಹಾ ಹಾ. ಹೌಯಪ್ಪ, ಒಲ್ಲೆಯಪ್ಪ ನಾನ. ಯಪ್ಪ ನನ್ನ ಮಗನ ಈರ್ಯಾಗೋಳ ಮಣಿತಾನಂದ್ರ ಹುಲಿ ಅಂತ ಹುಲಿ ಬೈಲಾಕೈತಿಯಪ್ಪ. ಯಾರು ಅಣತಾಂಬ್ರ ಮುಂದೆ ಅವರು ಹಾಯ್ದುಲ್ಲ ಅಂತ ಕೂತ ಇದ್ರ ಮಾತು ತಗೊಂಡ್ ಅವ್ರ ಮನೆಗೆ ನಾವು ಹಾಯ್ದಂದ್ರ ಯಪ್ಪ ಈ ಅಗಸಿ ದಾಟೋದ ಕಠಿಣ ಆಕೈತಿ ನಂದು.
ಹಾ. ಯಮ್ಮ, ನನ್ನ ಸಂಬಂಧ ಆಗೇ ಇದನ್ನ ನಡೆಸ್ಕೊಡ್ಬೇಕಾಗಿತ್ತು ನೋಡ.
ಆ. ಯಪ್ಪ, ನನಗೇನು ಆಗೋದಿಲ್ಲ ನನ್ನ ಮಗನ, ನನಗೆ ಅಂಜಿಕೆ ಬರಾತೈತಿಯಪ್ಪ.
ವಚನ ಕೊಟ್ಟಿ.
ಹಾ ಹಾ.
ಮರಿಬೇಡ, ಮತ್ ಮುದುಕನ್ ಕರೆದು ಹೇಳೇ ಬಿಡ್ತೇನೆ ಮತ್ತೆ ನಿನಗ.
ಅಯ್ಯಯ್ಯಪ್ಪ, ಬೇಡ ಯಪ್ಪ. ಮೊದ್ಲು ನನ್ನ ಮುದುಕ ಭಾಳ ಕೆಟ್ಟದಾನು, ಅವನ ಮುಂದೆ ಹೇಳಬೇಡ ನನ್ನ ಮಗನ. ಅಂದ್ರೆ ನಾನು ನಿನ್ನ ಮಾತು ಕೇಳಬೇಕ.
ಕೇಳಬೇಕ.
ಇರ್ಲಿಯಪ್ಪ, ಇಟ್ಟು ದೊಡ್ಡ ಆಸೆ ಬಿಡ್ತೀರ ಅಂದ್ಮೇಲತ್ತ ನಾನಾದ್ರೂ ಇದನ್ನ ಮಾತು ಪಾರ್ ಮಾಡಿಸ್ಕೊಂಡ್ ಬರ್ತನು. ಆದ್ರೆ ನನಗೆ ಏನು ಕೊಡ್ತೀರಿಯಪ್ಪ ನೀವ?
ನೀ ಏನ್ ಬೇಕಾದ ಬೇಡ.
ಹಾ ಹಾ.
ನಿನ್ನ ಮನ್ಯಾಗ ನಿಟ್ಟು ಹಚ್ತೇವೆ.
ಹಾ.
ನಿನ್ನ ಕೊಳ್ಳಾಗ ಪಳ್ಳಾಗ ಬರ್ರ ದಾಗಿನೂ ಹಾಕ್ತೇವೆ. ಇದನ್ನ ಮನಸ್ಸು ಹೊಡ್ಸ್ಕೊಂಡ್ ಬರ್ಬೇಕಾಗಿತ್ತು ನೋಡ.
ಒಳ್ಳೆಯಪ್ಪ. ಹೌದೇನಾ? ಇಲ್ಲ ನನ್ನ ಮಗನ, ಇಷ್ಟೆಲ್ಲ ಹೇಳ್ತಿ ಅಂದ ಮೇಲತ್ತ ನಾನಾದ್ರೂ ಹೋಗ್ತೀನೋ ನೀವಾದ್ರೂ ಹೋಗುವಂತ ನಾಗ್ರಿ.
ಈ ಕೆಲಸ ಮಾಡ್ಕೊಂಡ್ ಬರ್ತೀಯಲ್ಲ?
ಹೌದಪ್ಪ.
ಹಾ ಯಮ್ಮ, ಹೋಗಿ ಬರ್ತೇವೆ.
ಆಯ್ತು. ಹೋಗಿ ಬರ್ತೇಪ್ಪ. ಆ ತಂಗಿ ಗಂಗಾ ಅದೇನ ಮನೆಯಾಗೆ, ತಾಯಿ ಗಂಗಾ ಅದೇನ ಮನೆಯಾಗೆ, ಬಾಗಿಲು ಬಿಟ್ಟ ಬಾರವ್ವ ನೀ ಹೊರಗ. ಹಾ ಹಾ ನಾಯ್.
ಏ ತಂಗಿ ಗಂಗಾ ಅದೆನ್ನ ಮನಿಯಾಗ, ಏ ಅವ ಗಂಗಾ ಅದೆನ್ನ ಮನಿಯಾಗ, ಬಾಗಿಲ್ ಬಿಟ್ಟ ಬರವ ನೀ ಹೊರಗ.
ಅವು ಗಂಗಾ ಅದೇನ ಮನಿಯಾಗೆ, ತಾಯಿ ಗಂಗಾ ಅದೇನ ಮನಿಯಾಗೆ, ಬಾಗಿಲ ಬಿಟ್ಟ ಬಾರವ್ವ ನೀ ಹೊರಗ. ಹಾ ಹಾ ನಾಯ್.
ಗಂಗಾ ಅದೆನ್ನ ಮನಿಯಾಗ, ಏ ತಂಗಿ ಗಂಗಾ ಅದೆನ್ನ ಮನಿಯಾಗ, ಬಾಗಿಲ್ ಬಿಟ್ಟ ಬರವ ನೀ ಹೊರಗ.
ಎಲ್ಲಾರು ಹೋಗ್ಯಾರೇನ ಹೊರಗೆ, ಎಲ್ಲಾರು ಹೋಗ್ಯಾರೇನ ಹೊರಗೆ, ಬರೆಯುವ ಅಂಜಿಕೆ ನಮಗೆ ನಾ. ಆಹಾ ನಾಯೇ. ಯವ್ವ ನನ್ನ ಮಗಳ ಗಂಗವ್ವ, ಒಳಗಿದ್ರ ಹೊರಗೆ ಬರೋತಕ್ಕಾಗ್ಯವ್ವ. ಯವ್ವ ಬೇಗ ಬಾ ಯವ್ವ ನನ್ನ ಮಗಳ.
ಹಾ ಅಮ್ಮ, ಹೇಳ್ತೇನೆ ಕೇಳು.
ಚಂದವಾಗಿ ಹೇಳುವ.
ಬಾರೆಯಮ್ಮ ಬಂದೆವ್ವ ಬಾಳ ದಿನಕ, ಬಾರೆ ಮುದುಕಿ ಬಂದೆವ್ವ ಬಾಳ ದಿನಕ, ನಿನ್ನ ನೋಡಿ ಸಂತೋಷದ ಮನಕ ಆಯ್ನಾಯ್.
ಬಾರೆಯಮ್ಮ ಬಂದೆವ್ವ ಬಾಳ ದಿನಕ್ಕೆ, ಬಾರೆ ಮುದುಕಿ ಬಂದೆವ್ವ ಬಾಳ ದಿನಕ್ಕೆ, ನಿನ್ನ ನೋಡಿ ಸಂತೋಷ ಮನಕ ಹಾ ಹಾ ನಾಯ್.
ಆ ಬಾಗಲ ಬಿಟ್ಟ ಬಾರಮ್ಮ ನೀ ಒಳಗ, ಬಾಗಲ ಬಿಟ್ಟ ಬಾರಮ್ಮ ನೀ ಒಳಗ, ಬಣ್ಣದ ಮಣಿ ತಗೋರ ಕುಂಡಿ ಬುಡಕ ಆಯ್ನಾಯ್.
ಬಾಗಿಲ ಬಿಟ್ಟ
ಬಂದೆವ್ವ ದಿನಕ, ಭಾರಯಮ್ಮ ಬಂದಿದೆ ಬಾಳ ದಿನಕ, ಬಣ್ಣದ ಮನೆ ತೊಗರ ಕುಂಡೆ ಕೊಡಕ.
ಆ ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಬರೆಯಮ್ಮ ಅಂಜಿಕೆ ನಮಗೇನಾ ಆಯ್ನಾಯ್.
ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಯಾರವ ಅಂಜಕ ನಮಗೇನ.
ಅಮ್ಮ ಕೇಳು. ಏನೇ ಪರಮ?
ಹಾ.
ಅಮ್ಮ, ಬಾಳ ದಿವಸಿಗೆ ಭಾಗ್ಯದ ಲಕ್ಷ್ಮಿ ಬಂದಂಗ ತೋಡಮ್ಮ.
ಅಯ್ಯೋ ನನ್ನ ಮಗಳ, ಭಾಗ್ಯಲಕ್ಷ್ಮಿ ಅಲ್ಲವ, ಇವತ್ತಿಗೆ ಇದು ಲಕ್ಷ್ಮಿ ಬಂದ್ರ ತಿಳ್ಕೊ.
ಹಾ? ಏಯ್, ಏನಿದೆ ಮುಹೂರ್ತ ಮುಂದಾಳ ಇಂಥ ಮಾತ?
ಯವ್ವ. ಯವ್ವ, ಸ್ವಲ್ಪ ವಯಸ್ಸಾಗೈತೆ, ಅದಕ್ಕೆ ಅರಮೂರು ಆಕೈತೆ ನನ್ನ ಮಗಳ.
ಅರು ಅಮ್ಮ.
ಹಾ ಹಾ.
ಇರ್ಲಿ.
ಹಾ.
ಬಾಳ ದಿವಸಕ್ಕ ನೀನ ನಮ್ಮ ಮನೆಗೆ ಬಂದಿ ಅಮ್ಮ.
ಹೌದು.
ಒಂದ್ ಗ್ಲಾಸ್ ತನ್ನ ಮಜ್ಜಿಗೆ ಕುಡಿದು ಕುಡಿಯುವಂತಲಾಗಮ್ಮ.
ಬಾಳ್ ಚಲೋ ಆತೇವ. ಯವ್ವ, ನಾನಾದ್ರೂ ಕುಡುನೇವ.
ಕುಡ್ದೆ? ಹಾ ಹಾ, ಹಾಗಾದ್ರೆ ಇನ್ನು ಮುಂದೆ ಅಮ್ಮ ನೀನು ನಮ್ಮ ಮನೆಗೆ ಬರ್ಬೇಕಾದ್ರೆ, ಅಮ್ಮ ನೀನು ಹಂಗ ಬರುವಂತ ಮನುಷ್ಯಳಲ್ಲ.
ಹೌದು. ಹಾ ಹಾ.
ಏನಾದ್ರೂ ಒಂದು ಕಾರಣ ಇದ್ದಾಗ ಬಂದಿರ್ಬೇಕಲ್ಲ.
ಹೌದು, ನನ್ನ ಮಗಳ ಹೇಳ್ಬೇಕಲ್ಲ.
ಹೌದಮ್ಮ.
ನನ್ನ ಮಗಳ ಹೇಳ್ತಾರೆ ಕೇಳೇವ.
ಚಂದವಾಗಿ ಹೇಳು.
ಆಯ್ ಹೋಗಿನೇ ದೇವರಿಗೆ ಗೂಡದ ಯಲ್ಲಮ್ಮನ ಜಾತರಿಗೆ.
ಹೋಗಿನೇ ದೇವರಿಗೆ ಗೂಟದ ಎಲ್ಲಮ್ಮನ ಜಾತರಿಗೆ.
ಉಧ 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 ಉಧ. ಹೋಗಿನೇ ದೇವರಿಗೆ ಗೂಡದ ಯಲ್ಲಮ್ಮನ ಜಾತರಿಗೆ. ಉಧ ಘಾಯಿ ಉಧ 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 ಉಧ.
ಹೋಗಿನೇ ದೇವರಿಗೆ ಗೂಟದ ಎಲ್ಲಮ್ಮನ ಜಾತರಿಗೆ.
ಆ ಹಿಡಿ ಮಗಳ ಪರಸಾದೆ ಗೂಡದ ಯಲ್ಲಮ್ಮನ ಭಂಡಾರೆ.
ಹಿಡಿ ಮಗಳ ಪರಸಾದ ಗೂಟದ ಎಲ್ಲಮ್ಮನ ಭಂಡಾರ.
ಉಧ ಘಾಯಿ ಉಧ ಉಧ. ಆ ಹಿಡಿ ಮಗಳ ಪರಸಾದೆ ಗುಡ್ಡದ ಎಲ್ಲಮ್ಮನ ಭಂಡಾರೆ.
ಹಿಡಿ ಮಗಳ ಪರಸಾದ ಗುಡ್ಡದ ಎಲ್ಲಮ್ಮನ ಭಂಡಾರ.
ಯವ್ವ.
ಹಾ.
ಓಣ್ಯಾಗಿನ ಮಂದಿ ಎಲ್ಲ ಕೂಡಿಕೊಂಡು ಯವ್ವ, ನಾವು ಗುಡ್ಡಕ್ಕೆ ಹೋಗಿದ್ದು ನನ್ನ ಮಗಳ.
ಹಾ ಹಾ. ಅಮ್ಮ, ಎಲ್ಲಮ್ಮನ ಗುಡ್ಡಕ್ಕಂದ್ರೆ ಹೋಗಿದ್ರಿ?
ಹೌದವ್ವ, ಈ ಊರು ಪರಿಸಟ್ಟಿತ.
ಹಾ ಹಾ ಹಾ.
ಗುಡ್ಡಕ್ಕೆ ಹೋಗಿದ್ದೇವ.
ಹೋಗಿರಿ.
ಬಡ ಬಡ ಹೋಗಿ ಜೋಗುಲ ಬಾವಿ ಹಳ್ಳಿ ತುಂಬಿಸಿದೇವ.
ಹಾ ಹಾ.
ಅಲ್ಲಿಂದ ಹೋಗಿ ಗುಡ್ದಾಗ ಹಡ್ಲಿ ತುಂಬಿಸಿದೇವ.
ಹಾ ಹಾ.
ಹಡ್ಲಿ ತುಂಬಿಸ್ಕೊ ಕುತ್ಕೊಂಡ್ ಒಂದ್ ನಾಲ್ಕು ತುತ್ತು ತಿಂದು ನನ್ನ ಮಗಳ.
ಹೌದಮ್ಮ.
ಒಂದ್ ನಾಲ್ಕು ತುತ್ತು ತಿಂದ.
ತಿಂದ.
ಬಡ ಬಡ ಗಂಟು ಕಟ್ಟಿ ಎಲ್ಲ ಇಟ್ಟು ಯವ್ವ.
ಇಟ್ರೆ.
ಇಟ್ಟು ಇಡುಗುಡ್ದ ಏನ್ ಮಾಡ್ರು ಮಂದಿ ಎಲ್ಲ ಬಡ ಬಡ ಜಾತ್ರೆಗೆ ಹೋಗ್ತೀವ.
ಜಾತ್ರೆಗೆ ಹೋದ್ರು.
ನಾನು ಗಂಟು ಕಟ್ಟಿ ಇಟ್ಟು ಜಾತ್ರೆಗೆ ಹೋಯ್ತೆ ನನ್ನ ಮಗಳ.
ಹೋದೆಮ್ಮ.
ಹೋಯ್ದ್ ನೀವ. ಅವರು ರೊಕ್ಕ ಇದ್ದವ್ರ.
ಹಾ ಹಾ.
ಅವರು ಬೆಂಡ್ ತಗೋ, ಬೆತಾಸ್ ತಗೋ, ಚುನುಮರಿ ತಗೋ, ಅದನ್ನ ತಗೋ, ಇದನ್ನ ತಗೋ ಅಂತ ಮಾಡತ್ತೀರಿ ನನ್ನ ಮಗಳ.
ಮಾಡತ್ತೀರಮ್ಮ.
ಅದಕ್ಕ ನಾನು ಘಾಪ್ರ ನೀತಿ ಬಿಟ್ಟಿನೇವ.
ಹಾ ಹಾ.
ಆ ಕಡೆಯಿಂದ ಬಂದೆವ.
ಯಾರಮ್ಮ?
ಸೌಕಾರ ಸಂಗ್ಯಾ.
ಓಹೋ, ಸಂಖ್ಯೆ.
ಯಾಕ ಆಯಿ ಹೆಂಗ ನಿತ್ತಿ ಅಂದ ನನಗ. ಯಾಕಿಲ್ಲ ನನ್ನ ಮಗನ ಐನಿ ಆಯಿ ನಿಂದ ಯಾಕೋ ಮುಖ ಸಪ್ಪಗಾಗೈತಿ, ಉಡಿ ಒಡ್ಡ ಅಂದೇವ.
ಉಡೆ ಒಡ್ಡಂದ.
ನಾನು ಪಳಾರ್ಗಳ ಕೊಡ್ತಾನೆ ಆಮ್ಲದಕ್ಕೆ ಉಡೆ ಒಡಿನಿವ.
ಹಾ ಹಾ.
ಈ ಕಿಶಾ ಕೈ ಹಾಕಿದ ಬರೇ 500 ನೋಟ್ ಹಾಕಿದ.
500 ನೋಟ.
ಈ ಕಿಶಾ ಕೈ ಹಾಕಿದ ಬರೇ 200-200 ನೋಟ್ ಹಾಕಿದೆವು.
200-200 ನೋಟ್ ಹಾಕಿದ.
ಕೇಳಿನ ಜಾತ್ರೆ ಸಡಗರ.
ಹಾ ಹಾ, ಯಾರ್ದ ದುಡ್ಡು ಎಲ್ಲಮ್ಮನ ಜಾತ್ರೆ ಮತ್ತೇನ?
ಯವ್ವ.
ಹಾ.
ಬೆಂಡ ತಗೋನಿ, ಬೆತಾಸ್ ತಗೋನಿ, ಉಂಡಿ ತಗೋನಿ, ಚುನುಮರಿ ತಗೋನಿ, ಲಡ್ಕಿ ತಗೋನಿ, ಏನ್ ಬೇಕಾದ ಬೇಡದೆಲ್ಲ ತಗೋನೇವ.
ತಗೊಂಡೆ.
ತಗೊಂಡ್ ಕ್ಯಾಶಿಂದ ಗಂಟ ಕಟ್ಕೊಂಡ ಬರುದಕ್ಕ ಎಲ್ಲಾರು ಪರ್ಸಿ ಬಿಟ್ಟು ಬರಾಕೈತಿರಿವ.
ಹಾ ಹಾ.
ನಾನು ಬಡ ಬಡ ಬನ್ನಿ.
ಮನಿಗೆ ಬಂದೆ.
ಬರ್ಗುಡ್ದ ಏನಂದೆ, ಆಯಿ ನಿನಗ ಕಾರ್ ಗಾಡಿ ಮಾಡಿದೇನ.
ಹಾ ಹಾ.
ನಿನಗ ಕಾರ್ ಗಾಡಿ ಕೊಡ್ತಾನು ಹೋಗಂದೇವ.
ಕಾರ್ ಗಾಡ್ಯಾಗ ಬಂದೆ.
ಹೋ, ನಂದು ಪವರ್ ನೋಡ್ಲಾ.
ಹಾ ಹಾ ಹಾ.
ಕಾರ್ ಗಾಡ್ಯಾಗ ಬನ್ನಿ ನನ್ನ ಮಗಳ.
ಬಂದೆ.
ಬನ್ನಿವ, ಮನಿಗೆ ಬನ್ನಿ.
ಹಾ.
ಮನಿ ಮಾರ ಹಸನ್ ಮಾಡ್ಕೊಂಡ ಪರಶುರಾಮನ್ ಹಚ್ಕೊಟ್ನೇವ. ಪರಶುರಾಮನ್ ಹಚ್ಕೊಟ್ಟ. ಏ ಮುದುಕ ಬಾಯಿಲೇನೆ. ಯಾಕ ಮುದುಕಿ ಅಂದ.
ಹಾ ಹಾ.
ಆ ಅಂದಗಳಿಗೆ ಪಳಾರ್ ತಿನ್ನು ಕುಂಡ್ರೈನಿ.
ಹಾ ಹಾ.
ಪಳಾರ ಇರ್ಲ ಅಂತ ಹೇಳಿ ಇಬ್ರು ಹೊಸ ತಿನ್ನಾಕತ್ತಿದ್ವೇವ.
ಏನಾತವ?
ತಿನ್ನು ಹೇಳದಾಗ ನನ್ನ ಮಗಳ ಏನ್ ಹಿಂಗ ಉಕ್ಕೊಂಡಿಂದೆ ಬಾಯಾಗ.
ಹಾ ಹಾ.
ಯವ್ವ, ನಡಕ ಅಟಕಾಸಿದು.
ಅಂದ್ರ ಗಂಟ್ಲಾಗ ಸಿಕ್ಕೊಂದು.
ಸಿಕ್ಕೊಂದ್ಬಿಟ್ಟು ಯವ್ವ.
ಒಟ್ಟ ತಳಗಿಳಿಲಿಲ್ಲ.
ಎಲ್ಲಾರು ನೆನೆಸ್ಯಾರ ಯವ್ವ.
ಯಾರ್ಯಾರು ನೆನೆಸಿದಿವ?
ಇದ್ದಾರ್ನ, ಇಲ್ಲದಾರ್ನ, ಹೋದಾರ್ನ, ಬಂದಾರ್ನ.
ಸತ್ತವ್ರನ್ನ.
ಎಲ್ಲಾರು ನೆನೆಸಿನವ.
ಓಹೋ.
ಆದ್ರೆ ಇಳಿಲಿಲ್ಲ.
ಒಟ್ಟ ಇಳಿಲಿಲ್ಲ.
ನನ್ನ ಮಗಳ ಗಂಗಾ ಅನ್ನೋದಕ್ಕ.
ಅನ್ನೋದಕ್ಕ.
ಇವಾಗ ಗಲ್ಲ ಇಳ್ದು ನನ್ನ ಮಗಳ.
ಹಾ ಹಾ.
ಅದಕ್ಕ ಇಷ್ಟು ಕಷ್ಟಪಟ್ಟು ನಾನು ಚುನುಮರ್ ತಂದನೇವ.
ಪಳಾರ್ ತಂದೆಮ್ಮ.
ಹಾ, ಹಿಡಿ ನನ್ನ ಮಗಳ.
ಏನೇ ಪರಮ, ಈಗ ನಾನು ನೀನು ಕೊಟ್ಟ ಪಳಾರ ತಿನ್ನಬೇಕಲ್ಲ?
ಹೌದೇವಾ.
ಅಮ್ಮ, ನೀನು ಕೊಟ್ಟ ಪಳಾರ ತಿನ್ನಾಕ ನನಗ ಸಂಶಯ ಬರ್ತೈತೆ ಅಮ್ಮ.
ಓ ಯವ್ವ ನನ್ನ ಮಗಳ.
ಹಾ.
ಸಂಶಯ ಯಾವಾಗೂ ಮಾಡಬಾರ್ದ.
ಹಾ ಹಾ.
ಸಂಶಯ ಮಾಡ್ರ ಸಂಸಾರ ಹಾಳಾಗ್ತೈತೆ ಅವ್ವ.
ಹಾಳಾಕತಿ.
ಹಾ, ಯಾವಾಗೂ ಸಂಶಯ ಮಾಡಬಾರ್ದು.
ಹಾ ಹಾ.
ಬಾಳ ಜೋಪಾನದಿಂದ ಇರ್ಬೇಕು ನನ್ನ ಮಗಳ.
ಪರಮ.
ಹಾ ಹಾ.
ಹಾಗಾದ್ರೆ ಈಗ ಸದ್ಯ ಅವು ಎಲ್ಲಮ್ಮನ ಪಳಾರದಾವ.
ಹೌದು.
ಎಲ್ಲಮ್ಮನ ಪಳಾರ ಮ್ಯಾಗ ನಾವು ಸೊಕ್ತನ ಮಾಡೋ ಚಲೋ ಅಲ್ಲ.
ಚಲೋ ಅಲ್ಲ.
ಅಮ್ಮ, ಪಳಾರ ಕೊಡಮ್ಮ.
ಹಿಡಿಯವ್ವ.
ಏನ್ ಸಂಶಯ ಇಲ್ಲಲ್ಲ?
ಏನು ಆ ತಿಂದಿ ನಾನು ಸೌತಿ ಮಗಳ.
ಅಮ್ಮ ತಿನ್ನೋಡಮ್ಮ. ಆ ಪರಮ ಎಲ್ಲ ಚೆಲೆ ಬಿಟ್ಟಿ ನೋಡ್ ನಾನು.
ಏವಾ ಚಟ ಚಟನ ಉಗುಳಿದೆ, ರಸ ರಸನ ಕುಡುದೆ.
ಹಾ. ಹಾ ಹಾ.
ನನ್ನ ಮಗಳ ಹೇಳ್ತಾರೆ ಕೇಳು.
ಹಾ ಹಾ. ಹೇಳ.
ಆ ಒಲ್ಲಿವನ ಬ್ಯಾಡ ಮಗಳೇ, ಒಗತನ ನಿವಳ ಮೇಲ್ಮಾನಿ ಸಂಗ್ಯಾಂದೆ. ಕೇಳೇವಾ? ವಾಲಿ ಅನ ಬ್ಯಾಡ ಮಗಳೇ, ಒಗತನ ನಿವಳ ಮೇಲ್ಮಾನಿ ಸಂಗ್ಯಾಂದ. ಸರಗಿ ಬಂಗಾರ ಬಾಳಿ ಸರಪಾಣಿ ಗುಳದಾಳೆ.
ಸರಗಿ ಬಂಗಾರ ಬಾಳಿ ಸರಪಾನಿ ಗುಳದಾಳೆ.
ಸರಗಿ ಬಂಗಾರ ಬಾಳಿ ಸರಪಾನಿ ಗುಳದಾಳೆ.
ಸರಗಿ ಬಂಗಾರ ಬಾಳಿ ಸರಪಾನಿ ಗುಳದಾಳೆ.
ವಾಲಿ ಅನ ಬ್ಯಾಡ ಮಗಳೇ, ಒಗತನ ನಿವಳ ಮೇಲ್ಮಾನಿ ಸಂಗ್ಯಾಂದ.
ಮೇಲ್ಮಾನಿ.
ಯವ್ವ, ಇಷ್ಟು ಕಷ್ಟ ಪಡೆದು ಯವ್ವ ನಾನು ಬಂದೇನ, ಒಲೆ ಅನ್ಬೇಡ ಯವ್ವ.
ಹಾ. ಹಾ ಹಾ. ಹಾ.
ಹಿಂದಕ್ಕಿಲೆ ನೀ ಏನೋ ತೋಚನೆ ಕೊಟ್ಟಿದ್ ನನಗ.
ಅಮ್ಮ ಏನು ವಚನ ಕೊಟ್ಟಿನಿ?
ನನಗ ಎಳೆ ಹೊತ್ತ ಬಂದ್ರ ನನ್ನ ಮಾತ ಕೇಳ್ಬೇಕನ್ನೋ ಹಂಗ ಯವ್ವ ಕೈ ಮೇಲೆ ಕೈ ವಚನ ಕೊಡೋದಿನಿ ನನ್ನ ಮಗಳ.
ಬಂದ್ರ ಹಾ ಹಾ. ಹಾ ಹಾ.
ಅದಕ್ಕೆ ನೀ ಕೊಟ್ಟಿದ್ವ ಇಲ್ಲೋ?
ಅಮ್ಮ ವಚನ ಕೊಟ್ಟಿನಿಲ್ಲ.
ಹಾ, ಅದಕ್ಕೆ ವಾ ಆ ಸಂಗ್ಯಾ ಬಂದ ಒಂದು ನಾಲ್ಕಾರು ಮಾತು ಮಾತಾಡಿ ಒಂದು ತಾಸಳ ವಿಶ್ರಾಂತಿ ತಗೊಂಡ ಹೋಗಂತ ಹೇಳ ನೋಡಿವ.
ಹಾ. ಹಾ ಹಾ. ಮಾತಾಡಿ ಹಾ ಹಾ. ಪರಮ ಏನು ಇದೇ ಮಾತೆ ಹೇಳಕ್ ಬಂದೆ ಏನು?
ಹೌದಿವ.
ಹಾ ಹಾ. ಪರಮ, ನಿನ್ನ ಮಾತೆ ಕೇಳಿದಲ್ಲ ಅಮ್ಮ, ಹೇಳುತ್ತೇನೆ ಕೇಳು.
ಹಾ. ಹಾ. ಹಾ ಹಾ.
ಹಾ ಯಮ್ಮ ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೇನ.
ಯಮ್ಮ ನಿನ್ನ ಮಾತ ಕೇಳಿದ್ರ ಹತತ ಒಗತಾನ.
ಕೇಳಿದರ ಒಗ್ದಾನ ಹರಿತೈತೆ.
ಯಮ್ಮ ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೇನ.
ಯಮ್ಮ ನಿನ್ನ ಮಾತ ಕೇಳಿದ್ರ ಹತತ ಒಗತಾನ.
ಕೇಳಿದರ ಒಗ್ದಾನ ಹರಿತೈತೆ.
ನಾ ಏನ ಗತಿ ಅಮ್ಮ ಏನ ಗತಿ ಮಾಡಲ್ಲವ್ವ ನಾಚಿಕೆ ಬರತೈತೀನ.
ನಾ ಏನ್ ಗತಿ ಅಮ್ಮ ಏನ್ ಗತಿ ಮಾಡಲವ್ವ ಅಂಜಿಕಿ ಬರತತೇನ.
ನಾ ಏನ ಗತಿ ಅಮ್ಮ ಏನ ಗತಿ ಮಾಡಲೇವ ಭಯವು ಆಗತೈತೇನ.
ನಾ ಏನ್ ಗತಿ ಅಮ್ಮ ಏನ್ ಗತಿ ಮಾಡಲೆವ್ವ ಭಯವು ಆಗತೈತೇನಾ.
ಅಮ್ಮ, ನಿನ್ನ ಮಾತು ನಾನು ಕೇಳಿದರೆ ಅಮ್ಮ ನನ್ನ ಒಗತಾನಾದ್ರೂ ಹರಿದು ಹೊಕ್ಕತಿ.
ಹಾ. ಹೌದು. ಹೌದವ್ವ.
ಅದಕ್ಕಮ್ಮ ನಿನ್ನ ಮಾತು ನಾನು ಕೇಳುವುದಿಲ್ಲ.
ಹಾ ಹಾ.
ನೀನು ಹೆಂಗ ಬಂದಿಲ್ಲ ಅಮ್ಮ ಹಂಗ ಹೋಗುವಂತಳಾಗು.
ಯವ್ವ, ನನ್ನ ಮಾತು ಕೇಳಿ ನೀನು ಬಾಳೆ ನೆಟ್ಟಗ.
ಹಾ ಹಾ.
ಜರ್ ಕರ್ತ ನನ್ನ ಮಾತು ಕೇಳಲಿಲ್ಲ ಅಂದ್ರ ನೀನು ಹಿರಿಯ ಪಕ್ಷ ವಸಂತ ಕರಿ ಕಳಿಸಿ ನಿನ್ನ ಮಡದಿ ಹಿಂಗ ಮಾಡಿದಾಳಂತ ಹೇಳಿ ನಿನ್ನ ಒಗತಾನ ಹರಿಸಿ ನಾನಾದ್ರೂ ಹೋಗ್ಬಿಡ್ತೇನೆ ನೋಡಿವ.
ಹಾ ಹಾ. ಕರಿ ಕಳಿಸಿ ಹಾ ಹಾ. ಹ್ಮ್ ಹ್ಮ್. ಪರಮ ಹಂಗೇನೆ ಮಾಡಕ ಹೋಗ್ಬೇಡ.
ಹಾ ಹಾ.
ಅಮ್ಮ ಈಗ ಸದ್ಯ ನಾನಾದ್ರೂ ನಿನ್ನ ಮಾತು ಕೇಳಬೇಕಲ್ಲ.
ಹೌದವ್ವ. ವಚನ ಕೊಟ್ಟದಿಲ್ಲ ನನಗ್ ನೀ?
ಹೌದು.
ಅದಕ್ಕಾಗಿ ಅವ ನನ್ನ ಮಾತು ಕೇಳಬೇಕು ನನ್ನ ಮಗಳ.
ಅಮ್ಮ ಹಾಗಾದ್ರೆ ನನಗೊಂದು ಪ್ರಸಂಗ ಬಂದಾಗ ನೀನು ನನ್ನ ಪಾರ ಮಾಡಿದಿ.
ಹೌದು.
ಈಗ ನಿನಗೊಂದು ಪ್ರಸಂಗ ಬಂದೈತಿ.
ಹೌದವ್ವ.
ನಿನ್ನ ನಾನು ಪಾರಾದ್ರೂ ಮಾಡ್ಬೇಕಲ್ಲ.
ಹಾ ಹಾ.
ಹಾಗಾದ್ರೆ ಹೇಳ್ತೀನಿ ಕೇಳು.
ಇವ ಚಂದವಾಗಿ ಹೇಳು.
ಆ ಕೊಟ್ಟ ವಚನ ತಪ್ಪವಳಲ್ಲ ನಾನ ಅಮ್ಮ ನಾನ, ಮೂರು ಸಂಜೆಲೆ ಮೂರು ಸಂಜೆಲೆ ಕರ್ಕೊಂಡ ಬಾರ ನೀನ.
ಕೊಟ್ಟ ವಚನ ತಪ್ಪವಳಲ್ಲ ನಾನ.
ಮೂರು ಸಂಜೆಲೆ ಮೂರು ಸಂಜೆಲೆ ಕರ್ಕೊಂಡ ಬಾರ ಸಂಗ್ಯಾನ.
ದೊಡ್ಡ ದೊಡ್ಡೆಯ ಚಮಕನ ಹಾಸತೇನ ಹಾಸತೇನ, ಮಲ್ಲಿಗೆ ಹೂವ ಸಂಪಿಗೆ ಹೂವ ತರಸಿ ಇಡತೇನ.
ಕಂಡ ಹಚತೇನ ಹಚತೇನ, ಮಲ್ಲಿಗೂವ ಸಂಪಿಗೂವ ತರಸಿ ಇಟ್ಟದೇನ.
ನಾಲ್ಕು ಮೂಲೆಗೆ ಸಮಯ ಹಚತೇನ ಹಚತೇನ, ಊಚ್ ಗುಲ್ಲಲ ಊಚ್ ಗುಲ್ಲಲ ತರಸಿ ಇಡತೇನ.
ನಾಲ್ಕು ಮೂಲೆಗೆ ಸಮಯ ಹಚ್ಚತೇನ ಹಚ್ಚತೇನ, ಊಚ ಗುಲಾಲ ಊಚ ಗುಲಾಲ ತರಸಿ ಇಟ್ಟದೇನ.
ಅಮ್ಮ ಕೇಳು. ಏನೇ ಪರಮ, ಕಟ್ಟೆ ಕಲ್ಲ ಕದಿರಿರ್ಬೇಕು, ಮರಕ ಮರ ಹೊಂದಿರ್ಬೇಕು, ಹಾಳ ತೋಟದಲ್ಲಿ ಹೂ ಅರಳಿರಬೇಕು.
ಹಾ. ಹೌದೇವ. ಹಾ ಹಾ.
ಅಮ್ಮ ಹೆಂಗಂದ್ರೆ ಏನು ಗೊತ್ತಾಯ್ತು?
ಯವ ಏನು ಗುರ್ತಾಗ್ಲಿಲ್ಲ ನನ್ನ ಮಗಳ.
ಅಮ್ಮ ಕಟ್ಟಿ ಕಲ್ಲ ಕದಿರ್ಬೇಕಂದರೆ ಕಟ್ಟಿ ಮೇಲೆ ಕೂತಂತ ಮಂದಿ ಎದ್ದು ಒಳಗ ಹೋಗಿರ್ಬೇಕು.
ಹಾ. ಹಾ ಹಾ. ಹೋಗಿರ್ಬೇಕು.
ಮರಕ ಮರ ಹೊಂದಿರ್ಬೇಕಂದ್ರೆ ಆಜು ಬಾಜು ಬಾಗಲ ಹಾಕಿರ್ಬೇಕು.
ಹಾ ಹಾ. ಹಾಕಿರ್ಬೇಕವ್ವ.
ಇದು ಅಲ್ಲದೆ ಹಾಳ ತೋಟದಲ್ಲಿ ಹೂ ಅರಳಿರ್ಬೇಕಂದ್ರೆ ಅಮ್ಮ ಮುಗುಲ ಮೇಲೆ ಚುಕ್ಕಿ ಬಿದ್ದಿರ್ಬೇಕು, ಸರ್ವತ್ತಾಗಿರ್ಬೇಕು.
ಹಾ ಹಾ. ಬಿದ್ದಿರ್ಬೇಕು ನನ್ನ ಮಗಳ. ಆಗಿರ್ಬೇಕು.
ಬರುವಂಗಾತಂದ್ರ ಧೈರ್ಯ ಒಬ್ಗ ಸಂಗ್ಯಾಗ ಬಾ ಅಂತ ಹೇಳ.
ಹಾ ಹಾ.
ಅಕಸ್ಮಾತ್ ಬರುವಂಗ ಆಗ್ಲಿಲ್ಲ ಅಂದ್ರ ತನ್ನ ಜೀವನದ ಗೆಳೆಯ ಬಾಳಪ್ಪಣ್ಣನ ಕರ್ಕೊಂಡು ಬಾ ಅಂತ ಹೇಳು.
ಏನೇವ ಇದ ಗಟ್ರ ಬಿಟ್ರೆ ಏನು ತಿಳಿಯಲಿಲ್ಲ.
ಎಲ್ಲ ಮುಗ್ದೈತಿ, ಹೋಗಿ ಬಾ ಅಮ್ಮ.
ಹೋಗಿ ಬರ್ಲಿ. ಹಾಗಾದ್ರೆ ಹೋಗಿ ಬರ್ತಾನೆ ಹೋಗಿವ.